ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ Mudalgi Talents Manjunath ಮಾತಾಡ್ತಾ ಇದ್ದೀನಿ. ಸೋನಪ್ಪ ಅಂದ್ರೆ ವಿಶೇಷವಾಗಿ ನಮ್ಮ ಶ್ರೀ ಬಸವ ಕಲ್ಯಾಣ ಮಂಟಪದಲ್ಲಿ ಬೆಂಗಳೂರು ಫ್ಯಾಷನ್ ಬಜಾರ್ ಯಾವುದೇ ಬಟ್ಟೆ ತಗೊಂಡ್ರು ಕೂಡ ಎಪ್ಪತ್ಮೂರು ರೂಪಾಯಿದಲ್ಲಿ ಸಿಗುತ್ತೆ. ಯಾವೆಲ್ಲ ಬಟ್ಟೆಗಳು ಇದಾವಂತ ನೋಡೋಣ ಬನ್ನಿ. ಇಲ್ಲಿ ನೋಡ್ಬೋದು, ಬರೀ ಎಪ್ಪತ್ಮೂರು ರೂಪಾಯಿದಲ್ಲಿ ಫ್ರಾಕ, ಮಿಡಿ, ಸ್ಕರ್ಟ, ಚೂಡಿದಾರ, leggings, palazzo, Patiala, long top, short top, Baba suit, pant, shirt ಮತ್ತು shirt, T shirt, night pant ಕೂಡ ಎಪ್ಪತ್ತ್ಮೂರರಲ್ಲಿ ನಿಮಗೆ ಸಿಗ್ತಾ ಇದೆ. ಕೇವಲ ಎಪ್ಪತ್ತ್ಮೂರು ರೂಪಾಯಿದಾಗ ನಿಮ್ಗೆ ಇಲ್ಲಿ ಎಲ್ಲ ವಸ್ತುಗಳು ಸಿಗ್ತಾ ಇದ್ದಾವೆ. ಬರ್ರಿ, ಒಮ್ಮೆ ಭೇಟಿ ಕೊಡ್ರಿ. ಇಲ್ಲಿ ಎಲ್ಲ ನಿಮಗೆ ಚಿತ್ರದಲ್ಲಿ ಕಾಣಿಸ್ತಾ ಇದೆ. ಎಲ್ಲವನ್ನು ಸಹಿತ ನಾವು ಚಿತ್ರದಲ್ಲಿ, ವಿಡಿಯೋದಲ್ಲಿ ಕಾಣಿಸಿದ್ವಿ. ಬರೀ ಎಪ್ಪತ್ತ್ಮೂರು ರೂಪಾಯಿದಾಗ ನಿಮಗೆ ಈ ಎಲ್ಲ ಉಡುಗೆ ತೊಡುಗೆಗಳು ಸಿಗ್ತಾವಂತ ಹೇಳ್ಬೋದು. ಬಂದೊಮ್ಮೆ ನೀವು ಎಲ್ಲರೂ ಕೂಡಿ ನೀವು ಭೇಟಿ ಮಾಡಿ. ವಿಳಾಸವನ್ನು ಇನ್ನೊಮ್ಮೆ ಹೇಳ್ತಾ ಇದ್ದೀನಿ, ಶ್ರೀ ಬಸವೇಶ್ವರ ಕಲ್ಯಾಣ ಮಂಟಪ, ಮೂಡಲಗಿ. ಇಲ್ಲಿ ಬಂದು ನೋಡ್ರಿ, ಎಪ್ಪತ್ತ್ಮೂರು ರೂಪಾಯಿದಾಗ ನೀವು ಫುಲ್ ಎಲ್ಲ ಶಾಪಿಂಗ್ ಮಾಡ್ಬೋದು ಅಂತ ಹೇಳ್ತಾ ಮತ್ತೊಂದು ಸ್ಪೆಷಲ್ ಮಾಹಿತಿಯೊಂದಿಗೆ ತಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ ಅಂತ ಹೇಳ್ತಾ ಧನ್ಯವಾದಗಳು. ಈಗಾಗಲೇ ಮೂಡಲಗಿ ಮಹಾಜನತೆ ಎಲ್ಲ ಇಲ್ಲಿ ಎಪ್ಪತ್ತ್ಮೂರು ರೂಪಾಯಿದಾಗ ಸಿಕ್ಕಾಪಟ್ಟೆ ವಸ್ತುಗಳನ್ನು ಕೊಂಡೊಯ್ತಿದ್ದಾರೆ. ಚಿತ್ರದಲ್ಲಿ ನೋಡ್ಬೋದು, ಹಲವಾರು ಗ್ರಾಹಕರಿಗೆ ಸ್ಪೆಷಲ್ ಮಾಹಿತಿಯೊಂದನ್ನು ನಾವು ಬಿಡ್ತಾ ಇದ್ವಿ ಇಲ್ಲಿ. ನೀವು ಬರ್ರಿ, ಎಪ್ಪತ್ತ್ಮೂರು ರೂಪಾಯಿದಾಗ ಸ್ಪೆಷಲ್ ಸಂತಿ ತೊಗೊಂಡು ಹೋಗ್ರಿ ಅಂತ ಹೇಳ್ತಾ ಧನ್ಯವಾದಗಳು.